Hello guys, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಬೇಸಿಗೆ ಕಾಲದಲ್ಲಿ ಮಾಡಿಡುವಂತಹ ಸಂಡಿಗೆ ಮಾಡ್ತಾಯಿದ್ದೀನಿ, ಅಕ್ಕಿ ಸಂಡಿಗೆ ಹಾಗೂ ಇದಕ್ಕೆ ಕುರುಡಿಗೆನೂ ಅಂತಾರೆ. ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವು ಮಾಡಿಟ್ಕೊಂಡು 1 ವರ್ಷ 2 ವರ್ಷ ಆದರೂ ಏನಾಗುವುದಿಲ್ಲ. ಇವಕ್ಕೆ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದರೂ ನೀವು ತಿನ್ನಲಿಕ್ಕೆ ಬರುತ್ತೆ. ನೋಡಿ, ಇಲ್ಲಿ ನಾನು ಅಳತೆ ತೊಗೊಂಡಿದ್ದೀನಿ, ನೀವು ಈ ಅಳತೆ ಪ್ರಕಾರ ತೊಗೊಳ್ಳಿ. ನಾನು ಇಲ್ಲಿ 2 ಬೌಲ್ ಅಕ್ಕಿ ತೊಗೊಂಡಿದ್ದೀನಿ. ಕ್ಲೀನಾಗಿ ಒಂದು 3-4 ಸಲ ತೊಳ್ಕೊಬೇಕು ಇವನ್ನ. ಎಷ್ಟು ಕ್ಲೀನಾಗಿ ತೊಳ್ಕೊತೀವಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ, ವೈಟ್ ಕಲರ್ ಆಗಿ ಬರುತ್ತೆ, ಬಿಳಿಯಾಗಿ ಬರುತ್ತೆ. ಇವಾಗ ನೋಡಿ, ನಾನು ಕ್ಲೀನಾಗಿ ತೊಳ್ಕೊಂಡು ನೆನೆ ಹಾಕಿ 3 ದಿನ ನೆನೆ ಹಾಕಿದ್ದೀನಿ. ನಾನು 3 ದಿನ ನೆನೆ ಹಾಕಿ ಸೆಕೆಂಡ್ ಡೇನೂ ತೊಳ್ಕೊಬೇಕು. ಎರಡನೇ ದಿವಸನೂ ಮಾರ್ನಿಂಗ ತೊಳೆದು ಮೂರನೇ ದಿವಸ ಇದು ನಾನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕೋಬೇಕು. ಈ ಥರ ಫೈನ್ ಪೇಸ್ಟ್ ಥರ ಸ್ಮೂತಾಗಿ ಬರಬೇಕು ಹಿಟ್ಟು. ಇದು ನಾನು ಮಿಕ್ಸಿ ಜಾರಿಗೆ ಹಾಕಿ ಮರುದಿವಸ ನೆಕ್ಸ್ಟ್ ಡೇ ಇದನ್ನು ತೋರಿಸಾತಿದ್ದು ನಿಮಗೆ. ಇದನ್ನು ನಾನು ಈ ಥರ ಮ್ಯಾಗಿಂದು ನೀರು ತೆಗೆದು ಸ್ವಲ್ಪ ಈ ಥರ ಕೈಯಾಡಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ನೋಡಿ ಯಾವ ಥರ ಬಂದಿದೆ ಅಂತ. ಈ ಥರ ಸ್ಮೂತಾಗಿ ಬರಬೇಕು, ಮಸ್ತಾಗಿ ಬರಬೇಕು. ಅದು ಚೆನ್ನಾಗಿ ಹೀಗಿದ್ರೆ ಚೆನ್ನಾಗಿ ಬರುತ್ತೆ. ಮಿಕ್ಸಿ ಗ್ರೈಂಡ್ ಮಾಡ್ಕೋವಾಗೂ ಸ್ಮೂತಾಗಿ ಹಾಕ್ಕೋಬೇಕು. ಸರಿ ನೋಡಿ, ಇವಾಗ ನಾನು ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ಇಲ್ಲಿ ನಾನು 2 ಬೌಲ್ ಇದೇ ಬೌಲಿಗೆ ಅಕ್ಕಿ ತೊಗೊಂಡಿದ್ದೀನಿ. ಇದೇ ಬೌಲಿಗೆ ಒಂದು ಬೌಲಿಗೆ 3 ಬೌಲ್ ನೀರು ಹಾಕ್ಕೋಬೇಕು. ಹಾಗೆ ನಾನು 2 ತೊಗೊಂಡಿದ್ನಲ್ಲ, ಅದಕ್ಕೆ ನಾನು 6 ಹಾಕೋತಾ ಇದ್ದೀನಿ. ನೀವು ಎಷ್ಟು ತೊಗೊಂಡಿರ್ತೀರ ಅದೇ ಅಕ್ಕಿ ಬೌಲಿ ಅದರಲ್ಲೇ ನೀರು ಹಾಕ್ಕೋಬೇಕು. ಒಂದಕ್ಕೆ 3 ಹಾಕ್ಕೋಬೇಕು. ಈ ಥರ ನಾನು ಇಲ್ಲಿ 2 ತೊಗೊಂಡಿದ್ನಲ್ಲ, 6 ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ನೀರ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಕುದಿ ಬರಬೇಕು ನೀರು. ಕುದಿ ಬಂದ ನಂತರ ನೀರನ್ನು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕೋದ ನಂತರ ಹಿಟ್ಟು ಹಾಕ್ಕೋಬೇಕು.
ಇವಾಗ ನೋಡಿ ಎಷ್ಟು ಚೆನ್ನಾಗಿ ನೀರು ಕುದೀತಾ ಇದೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಆದರೆ ಒಣಗಿದ ಮೇಲೆ ಜಾಸ್ತಿ ಉಪ್ಪು ಉಪ್ಪಾಗಿ ಬರುತ್ತೆ. ಇಲ್ಲಿ ನಾನು ಇದು ತಿರುಗಲಿಕ್ಕೆ ತೊಗೊಂಡಿದ್ದೀನಿ, ಇದರಲ್ಲೇ ತಿರುವಿದರೆ ಚೆನ್ನಾಗಿ ಬರುತ್ತೆ. ಸ್ಟೀಲ್ ಚಮಚೆ ಯೂಸ್ ಮಾಡೋದಕ್ಕಿಂತ ಇದರಲ್ಲೇ ಯೂಸ್ ಮಾಡಿದ್ರೆ ಗಂಟು ಬರುವುದಿಲ್ಲ, ಅದಕ್ಕೆ ನಾನು ಈ ಥರ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಇವಾಗ ಉಪ್ಪು ಹಾಕಿದ ನಂತರ ಇವಾಗ ಹಿಟ್ಟು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹೀಗೆ ಕೈ ಆಡಿಸ್ತಾ ಇರಬೇಕು, ಬಿಟ್ಟರೆ ಇದು ಗಂಟು ಗಂಟಾಗಿ ಬರುತ್ತೆ, ಕುರುಡಿಗೆ ಚೆನ್ನಾಗಿ ಬರೋದಿಲ್ಲ ಅಕ್ಕಿ ಸಂಡಿಗೆ. ಇದನ್ನು ಮಾಡಿಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ತಿನ್ಬೋದು. ಸ್ವೀಟ್ ಜೊತೆ ಆದರೂ ಹಬ್ಬ ಹುಣ್ಣಿಮೆ ದಿವಸ ಸ್ವೀಟ್ ಮಾಡಿರ್ತಾರಲ್ಲ ಆವತ್ತು ಯೂಸ್ ಮಾಡ್ಕೋಬೋದು, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಥರನಾದರೂ ತಿನ್ಬೋದು ನೀವು. ಈ ಥರ ಮಾಡಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಹೀಗೆ ಹಾಗೆ ಕೈ ಆಡಿಸ್ತಾ ಇರಬೇಕು. ಇವಾಗ ನೋಡಿ ಗಟ್ಟಿ ಆಗ್ತಾ ಬರ್ತಾ ಇದೆ, ಈ ಥರ ಮಾಡ್ಕೋಬೇಕು. ಇವಾಗ ನೋಡಿ ನಾನು ಹಾಗೆ ಕೈ ಬಿಡದಂಗೆ ಹಾಗೆ ಹಿಂಗೆ ಕೈ ಮಿಕ್ಸ್ ಮಾಡ್ಕೋತಾ ಇರಬೇಕು. ಹಾಗೆ ಬಿಟ್ಟರೆ ಇದು ಗಂಟಾಗಿ ಬರುತ್ತೆ, ಇದು ಕುರುಡಿಗೆ ಹಾಕಲಿಕ್ಕೆ ಬರೋದಿಲ್ಲ. ಈ ಥರ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಇರಬೇಕು. ಹಾಗೆ ನೋಡಿ ಯಾವ ಥರ ಅಂತ. ಸ್ವಲ್ಪ ಬಿಟ್ಟಿದ್ರೆ ಇದು ನೆಕ್ಸ್ಟ್ ಅದು ಗಂಟು ಗಂಟಾಗಿದ್ದು ಕರಗುವುದಿಲ್ಲ, ಅದಕ್ಕೆ ಹೀಗೆ ಕೈ ಆಡಿಸ್ತಾ ಇರಬೇಕು ಈ ಥರ. ನೋಡಿ ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅಕ್ಕಿ ಕ್ಲೀನಾಗಿ ತೊಳ್ಕೊಂಡು ನೆನೆ ಹಾಕಿದ್ದರಿಂದ ವೈಟಾಗಿ ಬಂದಿದೆ ಹಿಟ್ಟು. ಈ ಥರ ಇದು ಹಗುರವಾಗಿ ಫಳ್ಳಾಗಿರಬೇಕು, ಆ ಥರ ಇದನ್ನು ಕುದಿಸ್ಕೋಬೇಕು ಚೆನ್ನಾಗಿ. ಹಾಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಇದು ಹಿಟ್ಟು ಇನ್ನೂ ಕುದ್ದಿಲ್ಲ. ಹಿಟ್ಟು ಕುದ್ದ ನಂತರ ಕಲರ್ ಚೇಂಜ್ ಆಗಿರುತ್ತೆ ನೋಡಿ. ಹಾಗೆ ಬಿಡಬಾರ್ದು ಇನ್ನು, ಇಲ್ಲಾಂದರೆ ಕೆಳಗಡೆ ಅಂಟುಕೊಳ್ಳುತ್ತೆ, ಕಪ್ಪಾಗತ್ತೆ ಕೆಳಗಡೆ. ಆ ಥರ ಆಗಬಾರ್ದು ಅಂತ ಈ ಥರ ಕೈಯಾಡಿಸ್ಕೋಬೇಕು, ಮಿಕ್ಸ್ ಮಾಡಬೇಕು. ಹಾಗೆ ಈ ಸಂಡಿಗೆ ಎಷ್ಟು ಚೆನ್ನಾಗಿ ಹಿಟ್ಟು ಕುದೀತಿಯಲ್ಲ ಅಷ್ಟು ಚೆನ್ನಾಗಿ ಸಂಡಿಗೆಗಳು ಬರುತ್ತವೆ. ನೋಡಿ ಹಾಗೆ ಕೈ ಆಡಿಸ್ತಾ ಇರಬೇಕು. ನೋಡಿ ಈ ಥರ ನೀವು ಯಾರಾದರೂ ಸಹಾಯನಾದರೂ ತೊಗೋಬಹುದು. ಇದಕ್ಕೆ ಒಬ್ಬರಿಗೆ ಮಾಡಲಿಕ್ಕೆ ಕಷ್ಟ ಆದರೆ ಇಲ್ಲಿ ಯಾರಿಗಾದರೂ ಸಹಾಯ ಮಾಡ್ಕೋಬೋದು, ನೀವು ತೊಗೋಬೋದು. ನೋಡಿ ಇವಾಗ ಸ್ವಲ್ಪ ಸ್ವಲ್ಪನೇ ಚೇಂಜ್ ಆಗ್ತಾಯಿದೆ ಕಲರು ಹಿಟ್ಟಿಂದು. ಫುಲ್ ವೈಟ್ ಇದ್ದರೆ ಅದು ಕುದ್ದಿರುವುದಿಲ್ಲ, ಒಂದು ಸ್ವಲ್ಪ ಲೈಟಾಗಿ ಬರುತ್ತೆ, ಚೇಂಜ್ ಆಗುತ್ತೆ ಸ್ವಲ್ಪ. ನೋಡಿ ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಹಿಟ್ಟು ಕುದಿಯುವವರೆಗೂ ಹಾಗೆ ಮಿಕ್ಸ್ ಮಾಡ್ಕೋತಾನೇ ಇರಬೇಕು ಇದನ್ನು.
ಇದಕ್ಕೆ ನಾನು ಇಲ್ಲಿ ಜೀರಿಗೆ ಅಥವಾ ಹಪ್ಪಳ ಖಾರ ಏನೂ ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ಇದು ಕುರುಡಿಗೆ ಮಾಡ್ತಾಯಿದ್ದೀನಲ್ಲ, ಇದಕ್ಕೆ ಚೆನ್ನಾಗಿ ಬರೋದಿಲ್ಲ, ಅದಕ್ಕೆ ನಾನು ಮಾಡ್ತಾಯಿಲ್ಲ. ಇದು ವೈಟ್ ಕಲರ್ನ ಯೂಸ್ ಮಾಡ್ತಾಯಿಲ್ಲ. ವೈಟ್ ಕಲರ್ ಸಖತ್ತಾಗಿ ಬರುತ್ತೆ ಅಲ್ಲ, ಅದಕ್ಕೆ ನಾನು ವೈಟ್ ಕಲರ್ನೇ ಮಾಡ್ತಾಯಿದ್ದೀನಿ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾಗಿದೆ. ಇದನ್ನು ಸೈಡಿಗೆ ಹತ್ತಿರೋದೆಲ್ಲ, ಇದು ಹಿಟ್ಟು ಕುದ್ದಿರೋದೆಲ್ಲ ಮೇಲ್ಗಡೆ ಹತ್ತಿರೋದ್ರಿಂದ ಇದನ್ನು ಹಾಕಿ ಈ ಥರ ಒಂದು 2 ಸೆಕೆಂಡ ಮುಚ್ಚಿಟ್ಟು ಮತ್ತು ಆಮೇಲೆ ತಿರ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನೀವು ಅಂತಿರ್ಬೋದು ಎಷ್ಟು ಮಿಕ್ಸ್ ಮಾಡ್ಕೋತಾ ಇದ್ದಾರೆ ಅದನ್ನು ಅಂತಿರ್ಬೋದು. ಹಾಗೆ ಇದನ್ನು ಮಾಡ್ಕೊಂಡಿದ್ರೆ ನೋಡಿ, ಇನ್ನು ಹಿಟ್ಟು ಕುದ್ದಿಲ್ಲ, ಚೆನ್ನಾಗಿ ಕೈಗೆ ಹತ್ತಿದ ಅಂಟ್ಕೋತಾ ಇದೆ. ಇದನ್ನು ಕುದ್ದ ನಂತರ ಕೈಗೆ ಅಂಟ್ಕೊಳ್ಳೋದಿಲ್ಲ. ಒಳ್ಳೆ ಹಿಟ್ಟು ಈ ಥರ ಗ್ಲಾಸ್ ಥರ ಮಿಂಚುತ್ತೆ, ಆ ಥರ ಹಿಟ್ಟು ಕುದಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನೀವು ಜಾಸ್ತಿ ಬೇಕಿದ್ರೆ ಈ ಥರ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಒಂದು ಬೌಲ್ ಹಾಕ್ಕೊಂಡು ಮಾಡ್ಕೋಬೋದು ನೀವು. ಹೆವಿ ಆಗುತ್ತೆ ಅಂತ ಮಾಡಲಿಕ್ಕೆ, ತಿನ್ನಲಿಕ್ಕೆ ಈ ಹಿಟ್ಟು ಟೇಸ್ಟಿಯಾಗಿ ಬರುತ್ತೆ. 3 ದಿವಸ ನೆನೆ ಹಾಕಿದರೆ ಚೆನ್ನಾಗಿ ಬರುತ್ತೆ. ಜಾಸ್ತಿ ದಿನ ನೆನೆ ಹಾಕಿದರೆ ಹುಳಿ ಹುಳಿಯಾಗಿ ಬರುತ್ತೆ ಹಿಟ್ಟು. ಅದಕ್ಕೆ 3 ದಿವಸನ ಹಾಕ್ಕೊಂಡು ನೈಟ್ ಮಿಕ್ಸಿಗೆ ಹಾಕಿ ಬೆಳಗ್ಗೆ ಮಾಡ್ಕೋಬೋದು. ಮೂರನೇ ದಿವಸ ಈ ಥರ ಮಾಡಿ. ಇವಾಗ ನೋಡಿ, ನಾನು ಬೆನ್ಲಿಕ್ಕೆ ಬಿಡ್ತಾ ಇದ್ದೀನಿ. ಈಗ ಹಿಟ್ಟು ಒಂದು ಸ್ವಲ್ಪ ಮುಚ್ಚಿಟ್ರೆ ಚೆನ್ನಾಗಿ ಬೇಯ್ತೆ. ಒಂದು 2-3 ನಿಮಿಷ ಬೆಂದರೆ ಸಾಕು. ಈ ಥರ ಮುಚ್ಚಿಡಬೇಕು. ಅದು ಸ್ವಲ್ಪ ಹಿಟ್ಟು ಕುದಿ ಆದಮೇಲೆ ಸ್ವಲ್ಪ ಮುಚ್ಚಿಟ್ರೆ ಚೆನ್ನಾಗಿ ಕುದ್ದಿರುತ್ತೆ. ಅದಕ್ಕೆ ಈ ಥರ ಮಾಡ್ಕೋಬೇಕು. ನೋಡಿ, ಇವಾಗ ಪರ್ಫೆಕ್ಟಾಗಿ ಹಿಟ್ಟು ಕುದ್ದಿ ಬಂದಿದೆ, ಚೆನ್ನಾಗಿ ಕುದ್ದಿದೆ ನೋಡಿ ಈ ಥರ. ಇವಾಗ ಅಂಟ್ಕೋತಾ ಇಲ್ಲ ನೋಡಿ. ಸ್ವಲ್ಪ ನೀರು ಹಚ್ಕೊಂಡು ಈ ಥರ ಮುಟ್ಟಿ ನೋಡ್ರಿ, ನೋಡಿ ಯಾವ ಥರ ಬಂದಿದೆ, ಗ್ಲಾಸ್ ಥರ. ಈ ಥರ ವೈಟ್ ಕಲರಾಗಿ ಚೆನ್ನಾಗಿ ಬರಬೇಕು. ನಾನು ಇವಾಗ ಇಲ್ಲಿ ಗ್ಯಾಸ್ ಆಫ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಬಿಟ್ಟು ನಾನು ಇಲ್ಲಿ ಕುರುಡಿ ಹಾಕ್ಕೊಳ್ಳಿಕ್ಕೆ ಬಂದಿದ್ದೀನಿ. ನೋಡಿ, ಇವಾಗ ನಾನು ಯಾವ ಥರ ಹಾಕೋತಾ ಇದ್ದೀನಿ ಅಂತ. ನಿಮ್ಮ ಹತ್ರ ಯಾವುದಿದೆ ಅಂತ ಕುರುಡಿಗೆ ಮಣಿನ ಅದನ್ನೇ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ನಮ್ಮಲ್ಲಿ ಇದೇ ಐತಿ ತಿರ್ಬೋದು, ನಾನು ಅದರಲ್ಲೇ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ನೋಡಿ ಎಷ್ಟು ಎತ್ತರದಿಂದ ಹಾಕೋತಾ ಇದ್ದೀನಿ ಅಂದರೂ ಕಡಿತಾ ಇಲ್ಲ ಎಳೆಯನ್ನು. ಈ ಥರ ಹಾಕೋಬೇಕು. ನಾನು ಮೀಡಿಯಮ್ ಹಾಕೋತಾ ಇದ್ದೀನಿ. ನೀವು ಸಣ್ಣದು ಬೇಕಾದರೆ ಸಣ್ಣದು ಹಾಕೋಬೋದು ಸೈಜು, ಇಲ್ಲ ದೊಡ್ಡದು ಬೇಕಾದರೂ ದೊಡ್ಡದು ಹಾಕೋಬೋದು. ನಾನು ಇಷ್ಟು ದಿಪ್ಪಾಗಿ ಹಾಕೋತಾ ಇದ್ದೀನಿ ಈ ಥರ.
ನೋಡಿ ಹೇಗೆ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಂತ ಆಗ ನೋಡ್ತಾ ಇರಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಿಟ್ಟು ಕುದ್ದಿದರೆ ಚೆನ್ನಾಗಿ ಈ ಥರ ಬೀಳುತ್ತೆ. ಹಿಟ್ಟು ಕುದ್ದಿರಲಿಲ್ಲ ಅಂದರೆ ಕಟ್ ಕಟ್ಟಾಗಿ ಬೀಳುತ್ತೆ, ಎಳೆ ಎಳೆ ಚೆನ್ನಾಗಿ ಬೀಳುವುದಿಲ್ಲ. ನೋಡಿ ಈ ಥರ ಹಾಕೊಳ್ಳಿ. ನೀವು ಸೀರೆನಾದರೂ ಯೂಸ್ ಮಾಡ್ಕೊಳ್ಳಿ, ಯಾವುದಾದ್ರೂ ಕ್ಲಾತ್ ಆದರೂ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಏಳುತ್ತ ಬಿಡಿ ಬಿಡಿಯಾಗಿ ಹಾಕಿದರೆ ಚೆನ್ನಾಗಿ ಬರುತ್ತೆ. ದೊಡ್ಡ ದೊಡ್ಡದಾಗಿ ಹಾಕೋಬೇಕು. ಪ್ಲಾಸ್ಟಿಕ್ ಕವರ್ ಮೇಲಾದರೂ ಹಾಕೋಬೋದು ನೀವು. ನಾನು ಇಲ್ಲಿ ಸೀರೆನ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಹಿಟ್ಟನ್ನು ಹಾಕೊಳ್ಳೋಣ ಬನ್ನಿ. ಇವಾಗ ನಿಮಗೆ ಆಮೇಲೆ ಸಿಗ್ತೀನಿ ನಾನು ಎಲ್ಲ ಹಾಕಿದ ಮೇಲೆ ಹ್ಯಾಂಗೆ ಬಂದಿದೆ ಅಂತ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಸ್ವಲ್ಪನೂ ಇದು ಅಂಟ್ಕೊಳ್ಳೋದಿಲ್ಲ ಸೀರೆಗೆ. ಈ ಥರ ಬಂದಿದೆ ನೋಡಿ. ಇಷ್ಟು ಎರಡು ಬೌಲಿಗೆ ಇಷ್ಟು ಕುರುಡಿಗೆ ಆಗಿದ್ದಾವೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ವೈಟಾಗಿ. ನೀವು ಈ ಥರ ಮಾಡಿಟ್ಕೊಂಡ್ರೆ ಚೆನ್ನಾಗಿ ತಿನ್ನಲಿಕ್ಕೆ ಬರುತ್ತೆ. ಇಲ್ಲಿ ಮಾರ್ಕೆಟಲ್ಲಿ ಸಿಗುವಂಥದ್ದು ಮನೆಯಲ್ಲಿ ಮಾಡಿಕೊಂಡ್ರೆ ಕ್ಲೀನಾಗಿ ಸ್ವಚ್ಛವಾಗಿ ಏನೂ ಯೂಸ್ ಮಾಡದೆ ಕೆಮಿಕಲ್ ಅಥವಾ ಏನು ಮಿಕ್ಸ್ ಮಾಡದೇನಾದ್ರೂ ನೀವು ಈ ಥರ ಮಾಡ್ಕೊಂಡು ತಿಂದರೆ ಚಲೋ ಆಗಿ ಬರುತ್ತೆ. ಇವಾಗ ನೋಡಿ ನಾನು ಒಣಗಿದ ಮೇಲೆ ತೋರಿಸ್ತಾ ಇದ್ದೀನಿ. ಇದು ನೋಡಿ ಇವಾಗ ಸ್ವಲ್ಪ ಒಳಗಡೆ ಹಸಿ ಇರೋದ್ರಿಂದ ಇದನ್ನು ತಿರುವಿ ಹಾಕ್ಕೋಬೇಕು. ನಾನು ಇವಾಗ ತಿರುವಿ ಹಾಕ್ಕೋತಾ ಇದ್ದೀನಿ. ಇವಾಗ ಜಾಸ್ತಿ ಬಿಸಿಲಿರೋದ್ರಿಂದ ಜಲ್ದಿ ಒಣಗುತ್ತಾವೆ. ಅದಕ್ಕೆ ಸ್ವಲ್ಪ ನೋಡಿ ಈ ಥರ ಸ್ವಲ್ಪ ಸ್ವಲ್ಪ ಒಳಗಡೆ ಹಸಿ ಇರೋದ್ರಿಂದ ತಿರುವಿ ಹಾಕ್ಕೋಬೇಕು. ಈ ಥರ ನೋಡಿ ಹೇಗೆ ಬರ್ತಾಯಿದೆ, ಸ್ವಲ್ಪನೂ ಮುರಿತಿಲ್ಲ. ನಾನು ನೋಡಿ ಹೇಗಿದೆ ಅಂತ ಈ ಥರ ತೆಗೆದು ಹಾಕ್ಕೋಬೋದು ನೀವು. ಹಾಗೆ ಎಲ್ಲನೂ ತೆಗೆಯೋಣ ಇವಾಗ. ಇವಾಗ ಜಾಸ್ತಿ ಬಿಸಿಲಿರೋದ್ರಿಂದ ಬೇಗ ಒಣಗುತ್ತೆ. ಅದಕ್ಕೆ ಈ ಥರ ತಿರ್ಕೊಂಡು ಇಟ್ಕೊಂಡಿದ್ರೆ ಚೆನ್ನಾಗಿ ಜಲ್ದಿ ಒಣಗುತ್ತೆ ನೋಡಿ. ಈ ಥರ ನಾನು ಒಂದೇ ಕೈಲೇ ಯೂಸ್ ಮಾಡಿ ತೆಗಿತಾ ಇದ್ದೀನಿ ನೋಡಿ ಎಷ್ಟು ಬೇಗ ಬರುತ್ತೆ. ಮುರಿದ ಇಲ್ಲ ಒಟ್ಟು ಏನು ಸ್ವಲ್ಪನೂ ಮುರಿದಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಎಲ್ಲನೂ ತಗೊಳ್ಳೋಣ. ಇವಾಗ ತೆಗೆದ ಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ನೋಡಿ ಇವಾಗ ನಾನು ಎಲ್ಲನೂ ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ವೈಟ್ ವೈಟ್ ಕಲರ್ ಇದ್ದಿದ್ದೆಲ್ಲ ಹಸಿ ಇದೀನ, ಅದು ಒಣಗಿಲ್ಲ. ಅದನ್ನು ಈ ಥರ ತಿರುವಿ ಹಾಕ್ಕೊಂಡ್ರೆ ಚೆನ್ನಾಗಿ ಒಣಗುತ್ತೆ ಬೇಗ.
ನಿಮಗೆ ಹೇಗೆ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದು ಎಣ್ಣೆಯಲ್ಲಿ ಕರಿದಾದ್ಮೇಲೆ ಗೊತ್ತಾಗುತ್ತೆ ಹೇಗೆ ಬಂದಿದೆ ಅಂತ.
ನೋಡಿ, ಇವಾಗ ನಾನು ಇಲ್ಲಿ ಒಣಗಿಸಿದಾದ್ಮೇಲೆ ತೋರಿಸ್ತಾ ಇದ್ದೀನಿ. 1-2 ಡೇಸ್ ಒಣಗಿದಾದಮೇಲೆ, 2 ದಿವಸ ಒಣಗಿದಾದಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಒಣಗಿದೆ ಅಂತ. ಈ ಥರ ಒಣಗಬೇಕು. ಎಷ್ಟು ಚೆನ್ನಾಗಿ ಒಣಗಿಸ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಬರ್ತಾವೆ. ಹಾಗೆ ಭಾಳ ದಿವಸದ ಇಟ್ಟರು ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಏನೂ ಬೂಸ್ರ ಬರುವುದಿಲ್ಲ, ಚೆನ್ನಾಗಿರುತ್ತೆ. ಜಾಸ್ತಿ ಒಣಗಿಸೋದ್ರಿಂದ ಭಾಳ ದಿನದವರೆಗೆ ಇಟ್ಕೋಬೋದು. ಇವಾಗ ನಾನು ನಿಮ್ಗೆ ಹೆಂಗೆ ಬಂದಿದೆ ಅಂತ ಕರಿದು ತೋರಿಸ್ತೀನಿ ನೋಡಿ ಇವಾಗ ಯಾವ ಥರ ಬಂದಿದೆ ಅಂತ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ ಒಂದು ಬೌಲ. ಎಣ್ಣೆ ಕಾದ ಮೇಲೆ ಕರಿಬೇಕು. ಇವಾಗ ನೋಡಿ, ನಾನು ಎಣ್ಣೆ ಕಾದಿದೆ ಬಿಟ್ಕೊಂಡಿದ್ದೀನಿ ನೋಡು. ಒಂದು ಕುರುಡಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಎಷ್ಟು ಪಳ್ಳಾಗಿ ಹಗುರವಾಗಿ ಬಂದಿದೆ ನೋಡಿ. ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ, ವೈಟ್ ಕಲರ್ ಕ್ಲೀನಾಗಿ ಬಂದಿದೆ. ಹಿಟ್ಟು ಚೆನ್ನಾಗಿ ಕ್ಲೀನಾಗಿ ಬಂದಿದೆ ಅಂತ ಕುರುಡಿ ಬೆಳ್ಳಗಾಗಿದೆ. ಅಕ್ಕಿ ತೊಳಿಲಿಲ್ಲ ಅಂದರೆ ಸ್ವಲ್ಪ ಕಪ್ಪು ಕಲರ್ ಬರುತ್ತೆ ಅದರೊಳಗೆ ಮಿಕ್ಸಾಗಿ. ನೋಡಿ ಯಾವ ಥರ ಎಣ್ಣೆಯಲ್ಲಿ ಹಾಕಿದರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಮಾಡ್ಕೋಬೇಕು, ತುಂಬ ಯೂಸ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಅಂತ. ಈ ಥರ ಮಾಡಿಕೊಂಡ್ರೆ ಇನ್ನು ಸ್ವಲ್ಪ ನಾನು ಇನ್ನೂ ಒಣಗಿಲ್ಲ ಜಾಸ್ತಿ ಇವು. ನಾನು ನಿಮಗೆ ಕರಿದು ತೋರಿಸ್ಬೇಕಂತ ಕರಿದು ತೋರಿಸೀನಿ. ಇನ್ನೂ 2 ದಿವಸ ಒಣಗಬೇಕು ಇನ್ನು ಇವು. ಎಷ್ಟು ಚೆನ್ನಾಗಿ ಒಣಗುತ್ತಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ. ಭಾಳ ದಿಪ್ಪ ಹಾಕೋದ್ರು ಚೆನ್ನಾಗಿ ಬರುತ್ತೆ. ಇದನ್ನು ನಾನು ತೆಳುವಾಗಿದ್ದಾವೆ, ಒಣಗಿ ಹಸಿ ಇರುವಾಗ ಸ್ವಲ್ಪ ದಪ್ಪ ಇದ್ದು ಇವಾಗ ಒಣಗಿದ ಮೇಲೆ ಸ್ವಲ್ಪ ತೆಳುವಾಗಿ ಬಂದಿದೆ. ಜಾಸ್ತಿ ದಿಪ್ಪ ಹಾಕೋದ್ರಿಂದ ಬೇಗ ಒಣಗೋದಿಲ್ಲ. ಹಾಗೆ ಕರಿಯುವಾಗಲೂ ಸ್ವಲ್ಪ ಒಳಗಡೆ ಜಾಸ್ತಿ ಎಣ್ಣೆ ಬೇಕಾಗುತ್ತಲ್ಲ, ಅದಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ ನಿಮಗೆ ಯಾವ ರೀತಿ ಬೇಕಾ ಆ ರೀತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.